ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕು. ಯಾಕೆಂದರೆ ನಾವು ಎಷ್ಟೇ ವೈಯಕ್ತಿಕ ಹೋದರೂ ಮಾಧ್ಯಮದಲ್ಲಿ ಬಂದಾಗ ಅದರ ಪ್ರಭಾವ ಜಾಸ್ತಿ ಇರುತ್ತೆ ಮತ್ತು ತುಂಬ ಜನ ನೋಡ್ತಾರೆ. ನಾವಿಲ್ಲಿ ಕೆಲವು ನಾಲ್ಕು ಜನರ ನಂಬರ್ನ ಕೊಟ್ಟಿದ್ದೀವಿ, ಮೊಬೈಲ್ ನಂಬರ್ಗಳನ್ನ ಅದರಲ್ಲಿ ಹಾಕಿದೆ. ಯಾರಿಗಾದರೂ ಈ ಗೂಗಲ್ ಫಾರ್ಮ್ ತುಂಬಕ್ಕೆ ಮಾಡೋದಕ್ಕೆ ಏನಾದ್ರು ಸಮಸ್ಯೆ ಆಗ್ತಿದೆ ಅಂತಂದರೆ ಅವ್ರು ಈ ನಾಲ್ಕು ನಂಬರ್ಲಿ ಯಾರಿಗಾದ್ರು ಒಬ್ಬರಿಗೆ ಫೋನನ್ನು ಮಾಡ್ತು ಅಂತ ಹೇಳಿದ್ರೆ ಅವರು ಅದಕ್ಕೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಇದಕ್ಕೆ ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರ ಒಂದು ಸಹಕಾರ ಬೇಕು ಹಾಗೆ ಅಂಥೇಳಿ ಕೇಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದು ಖಾಸಗಿಯಾಗಿ ನಡೆಯುವಂತಹ ಒಂದು ಸಂಸ್ಥೆ, ಅಂದರೆ ಸರ್ಕಾರದ ಯಾವುದೇ ಗ್ರ್ಯಾಂಟ್ ಅನುದಾನ ಈ ಥರ ಯಾವುದೂ ಇಲ್ಲ ಇದಕ್ಕೆ. ನಾವುಗಳೇ ಸೇರಿ ಇದನ್ನು ಮಾಡ್ತಾ ಇರುವಂಥದ್ದು. ಸ್ವಾತಂತ್ರ್ಯದ ದಿನಾಚರಣೆ ಸಮಯದಲ್ಲಿ ಒಂದಷ್ಟು ದೇಶಭಕ್ತಿಯ ಭಾವನೆಗಳು ಬರಬೇಕು, ಜನ ಹೆಚ್ಚು ಬಂದು ಆ ಹಾಡುಗಳನ್ನ ಕೇಳಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ಇದರ ಬಗ್ಗೆ ತಮ್ಮ ಮಾಧ್ಯಮಗಳ ಮೂಲಕ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಹಾಗೆ ಅಂಥೇಳಿ ನಾ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ಇಲ್ಲ, ಇದಕ್ಕೆ ವಯೋಮಿತಿಯನ್ನು ಕೊಟ್ಟಿಲ್ಲ ನಾವು. ಎಲ್ಲ ಯಾರು ಬೇಕಾದರೂ ಹಾಡಬಹುದು. ಎರಡು ಭಾಗ ಇದೆ, ವೈಯಕ್ತಿಕ ಗೀತೆ ಮತ್ತು ಸಮೂಹ ಗೀತೆ. ಸ್ಪಾನ್ಸರಾ ಸ್ಪಾನ್ಸರ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರು ಇಲ್ಲ ಅಂದರೆ ನಾವುಗಳ ಕೈಯಿಂದ ಹಾಕಿ ಮಾಡ್ತೀವಿ. ಹೌದು, ಅದು ತುಂಬ ಏನಂದರೆ ಪೂರ್ತಿ ಉಚಿತ ಅಂತ ಅಂದ್ಬಿಟ್ರೆ ಹೆಸರು ಕೊಡ್ತಾರೆ, ಬರದೇ ಇರಬಹುದು. ಆ ಕಾರಣಕ್ಕೋಸ್ಕರ ಅವ್ರ ಹೆಸರು ಒಂದು ನೂರು ರೂಪಾಯಿ ಯಾರು ಕೊಡ್ತು ಅಂತ ಹೇಳಿದ್ರೆ ಒಂದು ಕಮಿಟ್ಮೆಂಟ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಟೋಕನ್ ಅಡ್ವಾನ್ಸ್ ಥರದಲ್ಲಿ ಹಾಕಿದ್ದೀವಿ ಅಷ್ಟೇ. ಟೋಕನ್ ಅಷ್ಟೇ ಅದು. ಇಲ್ಲ, ಯಾರು ಬೇಕಾದ್ರೂ ಹೇಳ್ಬೋದು, ಜಡ್ಜ್ಗಳು ಇರ್ತಾರೆ, ಅದು ತೀರ್ಮಾನವನ್ನು ಮಾಡ್ತಾರೆ. ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ ಈ ಥರದಲ್ಲಿ. ಇದು ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ಮುಂದಿನ ವರ್ಷಗಳಿಂದ ಪ್ರತಿ ವರ್ಷವೂ ನಾವು ಮಾಡ್ತಾ ಹೋಗ್ಬೋದು. ಜನವರಿ ಇಪ್ಪತ್ತಾರಕ್ಕೆ ಮಾಡ್ಬೋದು, ಇಲ್ಲ ಆಗಸ್ಟ್ ಹದಿನೈದಕ್ಕೆ ನಾವು ಮಾಡ್ತಾ ಹೋಗ್ಬೋದು. ಬೇರೆ ಬೇರೆ ಭಾಷೆಯವರು ಕನ್ನಡದವ್ರ ಜೊತೆಗೆ ಒಂದಾಗಬೇಕು, ಅದು ನಮ್ಮ ಆಸೆ ಇರುವಂಥದ್ದು. ಇಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಕ್ಕೆ ಸಂಬಂಧಪಟ್ಟಂಥ ಕೆಲಸವನ್ನು ಮಾತ್ರ ಮಾಡುತ್ತೆ. ಅಖಿಲ ಭಾರತೀಯ ಸಮೇತ ಸಾಹಿತ್ಯ ಪರಿಷತ್ತು ದೇಶದಲ್ಲಿರೋ ಎಲ್ಲ ಭಾಷೆಗಳು ಅವುಗಳ ನಡುವೆ ಒಂದು ಸಮನ್ವಯತೆಯನ್ನು ತರಬೇಕು, ಒಂದು ರಾಷ್ಟ್ರೀಯ ಮನೋಭಾವ, ದೇಶ ಮುಖ್ಯ ಅನ್ನುವಂಥದ್ದನ್ನು ತರಬೇಕು. ಈ ನಮ್ಮ ಭಾಷೆ, ಗಡಿ, ನೀರು ಇವುಗಳ ಇವುಗಳು ನಮ್ಮನ್ನು ಬೇರ್ಪಡಿಸಬಾರ್ದು. ಆ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಒಂದು ಸಂಘಟನೆ ನಡೀತಾ ಇದೆ. ಸುಮಾರು ಅರವತ್ತು ವರ್ಷಗಳಿಂದ ಇದು ಭಾರತದಲ್ಲಿದೆ, ಒಂದು ಏಳೆಂಟು ವರ್ಷದಿಂದ ಕರ್ನಾಟಕದಲ್ಲಿದೆ. ಕಚೇರಿ ಈಗ ವಿಜಯನಗರ ಮೊದಲನೇ ಹಂತದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಆಫೀಸ್ ಏನಿದೆ ಅದರ ಹತ್ರನೇ ನಮ್ಮ ಇವರು ಸುಬ್ರಹ್ಮಣ್ಯ ಇದ್ರ ಸೆಕ್ರೆಟರಿ ಅವರು, ಅವ್ರ ಮನೆಯಲ್ಲೇ ಅದರ ಆಫೀಸನ್ನು ಮಾಡಿದ್ದೀವಿ.
ಈಗೊಂದು ನಾಲ್ಕು ವರ್ಷದಿಂದ ಒಂದು ಪ್ರಯೋಗವನ್ನು ಮಾಡಿದ್ವು. ಅವತ್ತು ಸುಮಾರೊಂದು ಹದಿನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದರು. ಅದು ನಮ್ಮ ತಯಾರಿ ಪೂರ್ತಿ ಆಗಿರಲಿಲ್ಲ ಮತ್ತು ಸಂಘಟನೆಯೂ ಅಷ್ಟು ಬೆಳೆದಿರಲಿಲ್ಲ. ಇವತ್ತು ಸಂಘಟನೆ ಬೆಳೆದಿದೆ, ಮೈಸೂರಿನಲ್ಲಿ ಬೆಳೆದಿದೆ. ನಮ್ಮ ತಾಲೂಕುಗಳಲ್ಲೂ ನಮ್ಮ ಚಟುವಟಿಕೆ ನಡೀತಿದೆ. ನಮ್ಮ ನಂಜನಗೂಡಿನಲ್ಲಿ, ಸರಗೂರಿನಲ್ಲಿ, ಹುಣು ಕೆ ಕೆ ಆರ್ ನಗರದಲ್ಲಿ ಈಗಾಗಲೇ ಸಮಿತಿಗಳಿದೆ. ಇವತ್ತು ಸಾಯಂಕಾಲ ಹುಣಸೂರಿನಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ. ತಾಲೂಕುಗಳಿಗೂ ಸಹ ನಾವು ಹೋಗ್ತಾ ಇದ್ದೀವಿ. ಅದರಿಂದ ಈ ಸರಿ ನಮ್ಮ ಶಕ್ತಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಆಗಿದೆ ಈಗಾಗಲೇ ಸುಮಾರು ಒಂದು ಹದಿನೈದು ಎಂಟ್ರಿಗಳು ನಮಗೆ ಈಗಾಗಲೇ ಬಂದಿದೆ. ನಾವಿಲ್ಲಿ ಒಂದು ಹಾಕಿದ್ವಿ, ಕನ್ನಡ ಮತ್ತು ಹಿಂದಿ ಹಾಡುಗಳು ಕೇವಲ ಆರು ಅಂತ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಈ ಭಾಷೆಗಳದ್ದು ಜಾಸ್ತಿ ಬರುತ್ತೆ. ಆದರೆ ನಮ್ಮ ಆಸೆ ಇರುವಂಥದ್ದು ಬೇರೆ ಬೇರೆ ಭಾಷೆಯವರು ಅಲ್ಲಿ ಹಾಡಬೇಕು ಅನ್ನುವಂಥದ್ದು. ಹಾಗಾಗಿ ಅದ್ರ ಬಗ್ಗೆ ಒಂದು ನಿರ್ಣಯವನ್ನು ತಗೋತೆ. ಆರು ಕನ್ನಡ, ಆರು ಹಿಂದಿ, ಅದು ಆರು ವೈಯಕ್ತಿಕ, ಆರು ಸಮೂಹ, ಅಂದರೆ ಹನ್ನೆರಡು ಹನ್ನೆರಡು ಆ ರೀತಿಯಾಗಿ ಬರೋದಕ್ಕೆ ಅವಕಾಶ ಇದೆ. ಇನ್ನೊಂದು ಸರಿ ಪರಿಚಯ ಮಾಡಿಕೊಡ್ಬೇಕಾ? ಓಕೆ, ನಾನು ಡಾಕ್ಟರ್ ರಂಗನಾಥ್ ಅಂತ. ನಾನು ರಿಟೈರ್ಡ್ ತಹಶೀಲ್ದಾರು. ಮತ್ತು ಇದು ನಮ್ಮ ಈ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಸಂಪರ್ಕ ಪ್ರಮುಖ ಅಂತಿದೆ. ಮತ್ತು ನಮ್ಮ ರಾಜ್ಯವನ್ನು ನಾಲ್ಕು ಭಾಗ ಮಾಡಿದ್ದೀವಿ, ವಲಯ ಅಂತ ಮಾಡಿದ್ದೀವಿ. ದಕ್ಷಿಣ ಭಾಗದ ವಲಯ ಶ್ರೀಗಂಧ ವಲಯ ಅಂತ ಕರಿತೀವಿ. ಅದರ ಪ್ರಮುಖವಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಇನ್ನು ದಿವಾಕರ್ ಹೆಗಡೆ ಇದರ ಅಧ್ಯಕ್ಷರು, ಬಟ್ ಇವತ್ತವರು ಬರಲಿಲ್ಲ, ಬೇರೆ ಊರಿನಲ್ಲಿ ಹೋಗಿರೋದ್ರಿಂದ. ಹಾಗಾಗಿ ಇವರು ಉಪಾಧ್ಯಕ್ಷರು ಬರಿದ್ದಾರೆ ಜಗದೀಶ್ ಅಂತ, ಅವರು ಇವತ್ತು ಬರೋಕ್ಕಾಗಿಲ್ಲ. ನನ್ನ ಪಕ್ಕದಲ್ಲಿ ಕೂತಿರೋರು ಸುಬ್ರಹ್ಮಣ್ಯ ಅಂಥೇಳಿ, ಕೆನರಾ ಬ್ಯಾಂಕಲ್ಲಿದ್ದು ನಿವೃತ್ತಿಯನ್ನು ಹೊಂದಿರೋವಂಥವ್ರು. ಅವರು ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾರೆ. ಅದ್ರ ಪಕ್ಕ ಇರೋರು ವಿಠೋಬ ಅಂಥೇಳಿ, ಅವರು ನಮ್ಮ ಜಿಲ್ಲಾ ಸಮಿತಿಯ ಖಜಾಂಚಿಯಾಗಿ ಕೆಲಸವನ್ನು ಮಾಡ್ತಾರೆ. ಅದ್ರ ಪಕ್ಕ ದೇವರಾಜ ಅರಸ್ ಅಂಥೇಳಿ ಅವರು ಬ್ಯಾಂಕ್ನಲ್ಲಿ ಇದ್ದು ನಿವೃತ್ತಿಯಾಗಿರುವಂಥವ್ರು. ನಮ್ಮಲ್ಲಿ ಈ ಸಮಿತಿಗಳು ಮತ್ತು ಕೂಟಗಳು ಅಂತ ಬೇರೆ ಇದೆ. ಅಲ್ಲಲ್ಲಲ್ಲ ಮೈಸೂರಿನಲ್ಲಿ ಈಗ ಒಂದು ಎಂಟು ಕೂಟಗಳು ನಡೀತಿದೆ. ಒಂದು ಮೂವತ್ತು ಜನರ ಒಂದು ತಂಡ. ಅವರು ಪ್ರತಿ ತಿಂಗಳು ಒಂದು ಗಂಟೆ ಒಂದು ದಿವಸ ಸೇರ್ತಾರೆ. ಸಾಹಿತ್ಯದ ಕೆಲವು ವಿಷಯಗಳ ಬಗ್ಗೆ ಅವರು ಪರಾಮರ್ಶನೆಯನ್ನು ಮಾಡ್ತಾರೆ. ಆ ರೀತಿಯಾದಂತಹ ಕೆಲಸಗಳನ್ನು ನೋಡ್ಕೊಳ್ಳೋಂಥ ಜವಾಬ್ದಾರಿಯನ್ನು ಅರಸು ಅವರು ತಗೊಂಡಿದ್ದಾರೆ. ನನ್ನ ಎಡಗಡೆ ಪಕ್ಕದಲ್ಲಿರುವಂಥವ್ರು ಗಾಯತ್ರಿ ಸುಂದರೇಶ್ ಹಾಗೆ ಅಂಥೇಳಿ, ಇವರು ಕಥೆಗಳನ್ನು ಬರೆದು ಬಹುಮಾನಗಳನ್ನು ತೊಗೊಂಡಿರೋವಂಥವ್ರು. ನಮ್ಮದು ಈಗೇನು ಸಾಹಿತ್ಯ ಕೂಟ ಅಂತ ಹೇಳಿದ್ರೆ ಕುವೆಂಪು ನಗರದಲ್ಲಿ ಒಂದು ಸಾಹಿತ್ಯ ಕೂಟ ಇದೆ, ಅದರ ಪ್ರಮುಖರಾಗಿದ್ದಾರೆ. ಜೊತೆಗೆ ನಮ್ಮ ಮಾಧ್ಯಮ ಪ್ರಮುಖರಾಗಿ ಅವರು ಕೆಲಸವನ್ನು ಮಾಡ್ತಾರೆ. ಅದರ ಪಕ್ಕ ಜೈಮಾಲಾ ಅಂಥೇಳಿ ಅವರು ಕನ್ನಡದ ಶಿಕ್ಷಕಿಯಾಗಿದ್ದಾರೆ. ಅವರು ನಮ್ಮ ಇದರ ಚಟುವಟಿಕೆಗಳಲ್ಲಿ ನಮ್ಮ ಜೊತೆಗೆ ಅವರು ಭಾಗಿಯಾಗಿದ್ದಾರೆ. ಇದೇ ಒಂದು ಸುಮಾರೊಂದು ಮೂವತ್ತು ಜನರ ತಂಡ ಜಿಲ್ಲೆಯಲ್ಲಿ ಇವತ್ತು ಆ್ಯಕ್ಟಿವ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಇಲ್ಲ, ಇಲ್ಲಿ ಏನು ಮಾಡಿದ್ವಿ ಅದಕ್ಕೇ ಅಲ್ಲಿ ಜಡ್ಜ್ಗಳು ಮಾಡುವಂಥದ್ದು ಹಾಡು ಹೇಗೆ ಹೇಳಿದ್ರು ಏನೋ ಎತ್ತ ಅಂಥೇಳಿ ಕನ್ನಡ ಹಿಂದಿ ಬಿಟ್ಟು ಬೇರೆ ಭಾಷೆಯವ್ರು ಹೇಳೋರು ಅದರ ಜಿಸ್ಟನ್ನು ಹೇಳಬೇಕು, ಸಾರಾಂಶ ಏನು ಅನ್ನೋದನ್ನು ಹೇಳಬೇಕು. ಅವ್ರು ಕ ಅದೇ ಕನ್ನಡ ಅಥವಾ ಹಿಂದಿನಲ್ಲಿ ಅಥವಾ ಇಂಗ್ಲೀಷ್ ಅವ್ರಿಗೆ ಬರಲ್ಲ ಅಂತಂದರೆ ಇಂಗ್ಲೀಷ್ನಲ್ಲೂ ಹೇಳ್ಬೋದು. ನಮ್ಮಲ್ಲಿ ಏನು ನಾವು ಜಡ್ಜ್ಗಳನ್ನ ಹಾಕ್ತಿದ್ದೀವಿ ಅವ್ರಿಗೆ ಮೂರ್ನಾಲ್ಕು ಭಾಷೆಗಳು ಬರುತ್ತೆ. ಆ ಥರದವ್ರನ್ನ ಜಡ್ಜಾಗಿ ಹುಡುಕಿದ್ದೀವಿ, ಅವ್ರು ಅದರ ನಿರ್ಣಯವನ್ನು ಮಾಡ್ತಾರೆ. ಏನೋ ಪ್ರಶ್ನೆ ಇದ್ದರೆ ಉತ್ತರ ಕೊಡ್ಬೋದು, ಇಲ್ಲಾಂದರೆ.